ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಬರ್ಡೇ ಪಾರ್ಟಿಗೆ ಅಂತ ರಾಮ್ ಬಂದಿರ್ತಾರೆ. ಸೊ ಸ್ನೇಹ ಅಲ್ಲೇ ಬರ್ಡೇ ಅಂತ ಹೇಳ್ಬಿಟ್ಟು ರಾಮ್ನ ಅಲ್ಲೇ ಉಳಿಸ್ಕೊಂಡಿರ್ತಾಳೆ. ಬಟ್ಟೆ ಎಲ್ಲ ತೇವಾಯಿತು ಅಂತ ಹೇಳ್ಬಿಟ್ಟು ರೂಮಲ್ಲಿ ಡ್ರೆಸ್ನ ಚೇಂಜ್ ಮಾಡು ರಾಮ್ ಅಂತ ಹೇಳ್ಬಿಟ್ಟು ಅವಳೇ ಕಾಫಿ ಮಾಡಿಕೊಂಡು ತೊಗೊಬರ್ತಾಳೆ. ತಗೊಳ್ಳಿ ರಾಮ್ ಕಾಫಿನ ಅಂತ ಹೇಳ್ಬಿಟ್ಟು ತೊಗೊಂಬರ್ತಾರೆ. ಏನಿದು ಅಂತ ಕೇಳಿದಾಗ, ನಾನೇ ನನ್ನ ಕೈಯಾರೆ ನನ್ನ ಹುಡ್ಗಂಗೆ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ, ತಗೊಳ್ಳಿ ಅಂತ ಹೇಳ್ತಾರೆ. ಹೌದಾ ಅಂತ ತಗೊಳ್ಳಿ ಅಂತ ಪದೇ ಪದೇ ಹೇಳ್ತಾ ಇರ್ತಾಳೆ. ಪಾಪ ಅವನಿಗೆ ಮೂಡಿರಲ್ಲ, ತಗೋತಾನೆ. ಆದ್ರೂ ಹೇಗಿದೆ ಕಾಫಿ ಅಂತ ಹೇಳಲೇ ಇಲ್ಲ. ಹಾಂ ಚೆನ್ನಾಗಿದೆ ಅಷ್ಟೇನಾ, ಬರೀ ಚೆನ್ನಾಗಿದೆ ಅಷ್ಟೇನಾ, ಮತ್ತು ಬೇರೆ ಬೇರೆ ಇನ್ನೇನು ಇಲ್ವಾ ರಾಮ್ ಅಂತ ಹೇಳ್ತಾರೆ. ಹಾಂ ಅಷ್ಟೇ, ಚೆನ್ನಾಗಿದೆ ಅಷ್ಟೇ, ಇನ್ನೇನು ಹೇಳಲ್ವಾ, ನಾನು ಅಷ್ಟು ಪ್ರೀತಿಯಿಂದ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳ್ತೀನಿ. ಮೊದಲೆಲ್ಲ ಹೇಗೆ ಮಾತಾಡ್ತಿದ್ದೆ, ಎಷ್ಟೊಂದು ಮಾತಾಡ್ತಿದ್ದೆಲ್ಲ ರಾಮ್, ಯಾಕೆ ರಾಮ್ ಹೀಗಾಡ್ತಿದ್ಯಾ, ಏನಾಯಿತು? ನಾವು ಮೊದಲೆಲ್ಲ ಎಷ್ಟು ಕೈ ಕೈ ಇಟ್ಕೊಂಡು ಓಡಾಡ್ತಿದ್ವಿ, ನಾವು ಮಳೆಯಲ್ಲೆಲ್ಲ ಎಷ್ಟು ಓಡಾಡ್ತಿದ್ವಿ, ಈ ಥರ ಎಷ್ಟು ಕಣ್ಣಲ್ಲೇ ಮಾತಾಡಿಕೊಂಡು ಎಷ್ಟು ಚೆನ್ನಾಗಿ ಕಾಫಿ ಕುಡಿತಾ ಇದ್ವಿ, ಎಷ್ಟು ಎಂಜಾಯ್ ಮಾಡ್ತಿದ್ವಿ ಪ್ರತಿ ನಿಮಿಷನೂ. ಅದೆಲ್ಲ ನೆನೆಸ್ಕೊಂಡ್ರೆ ಮತ್ತೆ ಯಾಕೆ ಮತ್ತೆ ಮೊದಲಿನ ಥರ ಬರಬಾರ್ದು ಅಂತ ಅನ್ನಿಸ್ತಿದೆ. ಆ ಸುಳ್ಳಿ ಪ್ರೇಮ ನೀನು ಮದುವೆ ಆಗ್ಲಿಂದ ನಾನು ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ರಾಮ್. ನಾವು ಪ್ರತಿ ಕ್ಷಣ ಇದ್ದಿದ್ದನ್ನ ದಿನಗಳನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ನನಗಂತೂ ತುಂಬ ಬೇಜಾರಾಗೋಗಿದೆ ರಾಮ್. ಇವತ್ತು ನೀನು ನನಗೆ ಸಿಗೋವಂಥ ಗಳಿಗೆ ಬಂತು ರಾಮ್ ಅಂತ ಮಾತಾಡ್ತಿರ್ತಾಳೆ. ಇನ್ನೊಂದು ಕಡೆ ಪ್ರೇಮ ಆ ಬರ್ಡೇ ಪಾರ್ಟಿ ನಡೆದಿದ್ದಂತಹ ಜಾಗಕ್ಕೆ ಬರ್ತಾಳೆ. ಬಟ್ ರಾಮ್ಗೆ ಇದೆಲ್ಲ ಇಷ್ಟ ಆಗ್ತಿರಲ್ಲ. ಆದರೂ ಕೂಡ ಸ್ನೇಹ ಮೇಲಿಂದ ಮೇಲಿಂದ ಮೇಲೆ ಬೀಳ್ತಾ ಇರ್ತಾರೆ. ಇನ್ನೊಂದು ಕಡೆ ಪ್ರೇಮ ಸ್ನೇಹ ಬರ್ಡೇ ಪಾರ್ಟಿ ನಡೆದಿರುವಂತಹ ಜಾಗಕ್ಕೆ ಬಂದು ಹೇಳ್ತಾಳೆ. ಸ್ನೇಹ ಅವಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ನ ಕೋಟೆಲ್ಲ ಹಾಕೊಂಡು, ರಾಮ್ ಯಾವತ್ತಿದ್ರು ನನ್ನವನು, ನಾನು ಮದುವೆ ಆಗೋನು, ನಾನು ಅವಳ ಬಾಯ್ ಫ್ರೆಂಡ್, ಅವನು ನನ್ನ ಬಾಯ್ ಫ್ರೆಂಡ್, ಗೊತ್ತಾಯ್ತಾ, ನೀನು ಯಾವತ್ತಿದ್ರೂ ಹೋಗೋಳೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಉರಿಸ್ತಾ ಇರ್ತಾಳೆ. ಅದೇ ಟೈಮ್ಗೆ ನಿನಗೆ ಮಾಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲಿಂದ ಬರ್ತಾಳೆ. ಇಷ್ಟೆಲ್ಲ ಮಾತಾಡೋಕ್ಕೆ ನಿಂಗೆ ಎಷ್ಟು ಧೈರ್ಯ, ಬರ್ತೀನಿ ತಡಿ ನಿನಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟು ಮಳೆಯಲ್ಲೇ ಕೂಡ ಬಂದೇ ಬಿಡ್ತಾಳೆ ಸ್ನೇಹ. ರಾಮ್ ಹೆಗ್ಲ ಮೇಲೆ ಮಲ್ಕೊಂಡು ಹಾಗೆ ಮಾತಾಡ್ತಾ ಇರ್ತಾಳೆ. ಯಾಕೆ ರಾಮ್ ಇಷ್ಟೊಂದು ಮಾತಾಡ್ತಿದ್ದೀನಿ, ಮಾತಾಡ್ತಾನೆ ಇಲ್ಲ ನೀನು, ಯಾಕೆ ಏನಾಯಿತು ಅಂತ ಕೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಪ್ರೇಮ ಕರೆಕ್ಟಾಗಿ ಹುಡ್ಕೊಂಡು ಬರ್ತಾಳೆ. ಅವಳು ಹೊರಗಡೆಯಿಂದ ಕಿಟಕಿಯಿಂದ ನೋಡ್ತಿರ್ತಾರೆ. ಹೌದು ರಾಮ್, ನನಗೆ ನಿನ್ನ ಬಿಟ್ಟಿರೋಕ್ಕೆ ಆಗಲ್ಲ ರಾಮ್, ನಾನು ನಿನ್ನ ಹುಚ್ಚಿ ಥರ ಪ್ರೀತಿ ಮಾಡ್ತಿದ್ದೀನಿ ರಾಮ್. ಯಾಕೆ ರಾಮ್ ನೀನು ಯಾಕೆ ಇಷ್ಟೊಂದು ಮಾತಾಡ್ತಿದ್ದೀನಿ, ಮಾತಾಡ್ತಾನೆ ಇಲ್ಲ, ಯಾಕೆ ಏನಾಯಿತು ಅಂತ ಹೇಳ್ತಾರೆ. ಇವತ್ತು ನನ್ನ ಬರ್ಡೇ ರಾಮ್, ಸ್ವಲ್ಪ ಅರ್ಥ ಮಾಡ್ಕೊ, ನೀನು ಇಲ್ಲಿಂದ ಹೋಗೋದು ಎಷ್ಟು ಸರಿ ಹೇಳು ಅಂತ ಹೇಳ್ತಿರ್ತಾರೆ. ಆದರೂ ಬಟ್ ರಾಮ್ ಟೈಮ್ ಆಯಿತು, ನಾನು ಹೋಗಬೇಕು ಅಂತ ಹೇಳ್ತಿರ್ತಾರೆ. ಪ್ರೇಮ ಅದನ್ನೇ ಹೊರಗಡೆಯಿಂದ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ರಾಮ್ ಇದೆಲ್ಲ ಸರಿ ಇರಲ್ಲ ಪ್ರೇಮ, ದೂರ ನಿಂತ್ಕೊ ಅಂತ ಹೇಳ್ತಿರ್ತಾರೆ. ಅಯ್ಯೋ ರಾಮ್, ನಾವು ಫಸ್ಟೆಲ್ಲ ಎಷ್ಟು ಮಾತಾಡ್ತಿದ್ವಿ, ಎಷ್ಟು ಈ ಥರ ಇರ್ತಿದ್ವಿ, ಯಾಕೆ ಈ ಥರ ಇವಾಗ ಆಡ್ತಿದ್ದಿಲ್ಲ ಅಂತ ಹೇಳ್ಬಿಟ್ಟು, ನನಗೆ ನಿನ್ನಿಂದ ನನಗೆ ಒಂದು ಗಿಫ್ಟ್ ಕೊಟ್ಟಿಲ್ಲ, ನಾನಾದರೂ ನಿನಗೆ ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಅವನ ಕೆನ್ನೆ ಹತ್ರ ಬಂದು ಮುತ್ತು ಕೊಡೋಕ್ಕೆ, ಸ್ನೇಹ ಏನು ಮಾಡ್ತಿದ್ಯಾ, ದೂರ ನಿಂತ್ಕೋ ಅಂತ ಹೇಳ್ತಾಳೆ. ಅದು ನೋಡಿ ಪ್ರೇಮಗೆ ಸ್ವಲ್ಪ ಖುಷಿಯಾಗುತ್ತೆ. ವಾಹ್, ರಾಮೇ ತಳ್ದ, ಬಟ್ ಅವನೇ ಮೇಲ್ಬಿದ್ದು ಹೋಗ್ತಿದ್ದಾಳ ಅಂತ ಅಂತ. ರಾಮ್ ಯಾಕೆ ಹೀಗಾಡ್ತಿದ್ಯಾ, ಒಂಟಿಯಾಗಿ ಸಿಕ್ಕಿದ್ದೀನಿ ನಾನು.
ಏನು ಮಾಡಲ್ವಾ ಅಂತ ಕೇಳ್ತಾರೆ. ನೀನು ಗಿಫ್ಟ್ ಏನು ಕೊಟ್ಟಿದ್ರು ಪರವಾಗಿಲ್ಲ, ನಾನೇ ನಿನ್ನ ಹತ್ರ ಇವತ್ತು ತೊಗೊಂಡೇ ತೊಗೋತೀನಿ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಅವನ ಕೆನ್ನೆನ ಇಟ್ಕೊಂಡು ನಿಧಾನವಾಗಿ ಹತ್ರಕ್ಕೆ ಹೋಗ್ತಾಳೆ ಸ್ನೇಹ. ಆಗ ಸ್ನೇಹ ಏನು ಮಾಡ್ತಿದ್ಯಾ ನೀನು ಅಂತ ಹೇಳ್ತಾಳೆ. ಅದನ್ನು ಪ್ರೇಮ ಸ್ವಲ್ಪ ನೋಡ್ದಲೆ ಸಹಿಸ್ಕೊಳ್ದಲೆ ಕೆಳಗೆ ಬಕ್ಕೋತಾಳೆ. ನಿಧಾನವಾಗಿ ಸ್ನೇಹ ರಾಮ್ಗೆ ಮುತ್ಕೊಡೋಕ್ಕೆ ಅಂತ ಹೋಗ್ತಿದ್ದಾರೆ. ಸ್ನೇಹ ಏನು ಮಾಡ್ತಿದ್ಯಾ ನೀವು, ಸ್ವಲ್ಪ ದೂರ ನಿಂತ್ಕೋ ಅಂತ ಹೇಳ್ತಾಳೆ. ಅದನ್ನು ಪ್ರೇಮ ನೋಡಿ ತುಂಬ ಖುಷಿ ಪಡ್ತಾಳೆ. ನನಗೆ ಟೈಮ್ ಆಯಿತು, ನಾನು ಇವಾಗ ಮನೆಗೆ ಹೋಗ್ಬೇಕು, ಎಲ್ಲಿ ನನ್ನ ಶರ್ಟು, ನನ್ನ ಶರ್ಟ್ ಕೊಡು ಬೇಗ ಅಂತ ಹೇಳ್ಬಿಟ್ಟು ಶರ್ಟ್ನ ಹಾಕೊಳಕ್ಕೆ ಹೋಗ್ತಾನೆ. ರಾಮ್ ಏನಾಯಿತು, ಯಾಕೆ ಆಡ್ತಿದ್ಯಾ ರಾಮ್, ನಂಗೆ ತುಂಬ ನೀನು ಹರ್ಟ್ ಮಾಡ್ತಿದ್ದೀಯ ರಾಮ್, ಇವತ್ತು ನನ್ನ ಬರ್ಡೇ ರಾಮ್, ಸ್ವಲ್ಪ ಅರ್ಥ ಮಾಡ್ಕೊ, ಹೋಗಬೇಡ ರಾಮ್, ಮಳೆ ಬರ್ತಿದೆ ರಾಮ್, ನಾನು ನೀನು ಆಡ್ತಿರೋದು ನೋಡಿದರೆ ನನಗೆ ತುಂಬಾ ಹರ್ಟ್ ಆಗ್ತಿದೆ ರಾಮ್, ಯಾಕೆ ಹೀಗೆ ಆಡ್ತಿದ್ಯಾ ರಾಮ್ ಅಂತ ಹೇಳ್ತಿದ್ಯಾ, ನಿಂತ್ಕೋ ರಾಮ್ ನಿಂತ್ಕೋ ಅಂತ ಹೇಳ್ಬಿಟ್ಟು ಅವನಿಂದನೇ ಹೋಗ್ತಿದ್ದೀನಿ. ಯಾಕೆ ಅಂತ ಅಂದರೆ ನಂಗೆ ಈಗ ಆಲ್ರೆಡಿ ಮದುವೆ ಆಗಿದೆ, ಮದುವೆ ಆಗಿದೆ ಸ್ನೇಹ, ಯಾಕೆ ಈಗ ಹೇಳ್ತಿದ್ಯಾ, ಅರ್ಥ ಮಾಡ್ಕೋ ಸ್ವಲ್ಪ ಅಂತ ಹೇಳ್ತಾರೆ. ಅದನ್ನು ಪ್ರೇಮ ಕೇಳಿ ಇನ್ನೂ ತುಂಬ ಖುಷಿಯಾಗುತ್ತೆ. ಏನು ರಾಮ್ ಹೀಗೆ ಹೇಳ್ತಿದ್ಯಾ, ಆ ಸುಳ್ಳಿ ಪ್ರೇಮನಿಂದ ಸುಳ್ಳು ಮದುವೆ ಆಗಿದ್ರು ಕೂಡ ನೀನು ಅವಳನ್ನ ಹೆಂಡ್ತಿ ಅಂತ ಒಪ್ಕೋತಿದ್ಯಾ, what ever ಏನೇ ಆದ್ರೂ ಕೂಡ ನನಗೆ ಮದುವೆ ಆಗಿದೆ, ನೀನು ಸ್ವಲ್ಪ ನನ್ನಿಂದ ದೂರ ಇರೋದನ್ನ ಕಲ್ತ್ಕೋ ಆಯಿತಾ. ಯಾರೇ ಆದರೂ ಮದುವೆ ಅನ್ನೋದು ಒಂದು ಪವಿತ್ರವಾದ ಸಂಬಂಧ, ನಾನು ಅದಕ್ಕೆ ಯಾವಾಗಲೂ ಬೆಲೆ ಕೊಡ್ತೀನಿ. ಅವಳು ಏನೇ ಆಗಿರ್ಬೋದು, ಸುಳ್ಳಿಂದ ಮದುವೆ ಆಗಿರ್ಬೋದು, ಬಟ್ ಮದುವೆ ಅನ್ನೋದು ಪವಿತ್ರ ಸಂಬಂಧ, ನಾನು ಅದಕ್ಕೆ ಬೆಲೆ ಕೊಡ್ತೀನಿ, ನಾನು ನಂತರನ ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಇದೇ ಲಾಸ್ಟು, ನೀನು ಈ ರೀತಿ ಬಿಹೇವ್ ಮಾಡೋದು ಚೆನ್ನಾಗಿರಲ್ಲ, ಎಲ್ಲ ಸರಿಯಾಗೋವರೆಗೂ ನೀನು ನನ್ನಿಂದ ದೂರ ಇರಬೇಕು, ಹೇಗಿರಬೇಕೋ ಹಾಗಿರೋದನ್ನ ಕಲ್ತ್ಕೋ ಸ್ನೇಹ, ಇನ್ನು ಯಾವತ್ತೂ ಕೂಡ ಈ ತಪ್ಪನ್ನ ಮಾಡಲ್ಲ, ಇಲ್ಲ ಅಂತ ಅಂದರೆ ನಾನು ನಿನ್ನ ಮೇಲೆ ಇಟ್ಟಿರುವಂತಹ ಗೌರವ ಪ್ರೀತಿನ ಕಳ್ಕೊಬೇಕಾಗುತ್ತೆ ಅಂತ ಹೇಳ್ತಾರೆ. ಯಾಕೆ ರಾಮ್ ಹೀಗೆಲ್ಲ ಇಷ್ಟೆಲ್ಲ ಮಾತಾಡ್ತಿದ್ಯಾ, ಎಷ್ಟೆಲ್ಲ ನಡೆದಿದೆ, ನಾನು ನೀನು ಫಸ್ಟ್ ಎಷ್ಟು ಪ್ರೀತಿ ಮಾಡ್ತಿದ್ದು, ನಾನು ಮದುವೆ ಆಗಬೇಕಾದನ್ನ ಅವಳು ಮೋಸದಿಂದ ಮದುವೆ ಅದು, ಇಲ್ಲ ರಾಮ್ ನಾನು ನಿನ್ನ ಬಿಟ್ಟಿರೋಕ್ಕಾಗಲ್ಲ, ನೀನು ನನ್ನವನು ಅಂತ ಹೇಳ್ಬಿಟ್ಟು ಜೋರಾಗಿ ಹೋಗಿ ತಪ್ಕೋತಾಳೆ. ಸ್ನೇಹ ಅಂತ ಹೇಳ್ಬಿಟ್ಟು ಹೊಡಿಯೋಕ್ಕೆ ಅಂತಾನೆ ಹೋಗ್ತಾನೆ ರಾಮು ಸ್ನೇಹಗೆ. ಏನು ರಾಮ್ ನೀನು ನನಗೆ ಹೊಡಿಯೋಕೆ ಬರ್ತಿದ್ಯಾ, ಎಷ್ಟು ಹರ್ಟ್ ಮಾಡ್ತಿದ್ಯಾ ಗೊತ್ತಾ ರಾಮ್, ಇದನ್ನೆಲ್ಲ ನನಗೆ ಸಹಿಸೋಕೆ ಆಗ್ತಿಲ್ಲ ರಾಮ್, ನಂಗೆ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ ರಾಮ್, ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂತ ಹೇಳ್ತಿರ್ತಾಳೆ ಸ್ನೇಹ. ಅದನ್ನೆಲ್ಲ ಪ್ರೇಮ ನೋಡ್ತಿರ್ತಾಳೆ. ಪ್ರೇಮಂಗೆ ಮನಸ್ಸಲ್ಲೇ ತುಂಬ ಖುಷಿ ಆಗ್ತಿರುತ್ತೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಿರಲ್ಲ. ಇದೇ ಲಾಸ್ಟು ಗೊತ್ತಾಯ್ತಾ, ಇನ್ನೊಂದ್ಸಲ ಈ ಥರ ಎಲ್ಲ ನಡ್ಕೋಬೇಡ, ಮದುವೆ ಅನ್ನೋದು ಪವಿತ್ರ ಸಂಬಂಧ, ಏನೇ ಆದರೂ ಅವಳು ನನ್ನ ಹೆಂಡ್ತಿ ಆಯಿತಾ, ಇದೇ ಲಾಸ್ಟು, ಎಷ್ಟಿರಬೇಕೋ ಅಷ್ಟರಲ್ಲೇ ಮಾತ್ರ ಇರು ಅಂತ ಹೇಳ್ತಿರ್ತಾರೆ. ಅದನ್ನು ಪ್ರೇಮ ಕೇಳಿಸ್ಕೊಂಡು ತುಂಬಾ ಇನ್ನೂ ಖುಷಿ ಪಡ್ತಿರ್ತಾನೆ. ಬಾಯ್ ಅಂತ ಹೇಳ್ಬಿಟ್ಟು ನಾನು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀನಿ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ರಾಮ್ ಅಲ್ಲಿಂದ ಹೊರಟಾಗ್ತಾರೆ. ಪ್ರೇಮನು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಿರುತ್ತೆ ಪ್ರೇಮಗೆ. ಅಲ್ಲೇ ಸ್ನೇಹ ಜೋರಾಗಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಕ್ಯಾಬ್ ಮಾಡಿರ್ತಾರೆ, ಕ್ಯಾಬ್ ಕೂಡ ಬಂದು ನಿಂತಿರುತ್ತೆ. ರಾಮ್ ಅದರಲ್ಲಿ ಹೊರಟಾಗ್ತಾನೆ. ಪ್ರೇಮನು ಕೂಡ ಅವಳು ಬಂದಂತಹ ಕಾರಲ್ಲಿ ಅವಳು ಕೂಡ ಹೊರಟಾಗ್ತಾಳೆ. ಪ್ರೇಮಗೆ ಹೇಳ್ದಲ್ಲರಷ್ಟು ಸಂತೋಷ. ಮಧ್ಯದಲ್ಲಿ ಒಂದು ಸಾಂಗ್ ಕೂಡ ಬರುತ್ತೆ. ಬಟ್ ರಾಮ್ ತುಂಬಾ ಒಳ್ಳೆ ಹುಡುಗ ಅಂತ ಹೇಳ್ಬೋದು. ಪ್ರೇಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಅದೊಂದು ಸೀನ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಆಗ ಕಾರ್ನವರ ಸ್ವಲ್ಪ ಆ ಕಾರ್ಗಿಂತ ಬೇಗ ಮುಂಚೆ ಹೋಗಪ್ಪ ಮನೆಗೆ ಅಂತ ಹೇಳ್ಬಿಟ್ಟು ಪ್ರೇಮ ಸ್ವಲ್ಪ ಮುಂಚೆ ಬೇಗನೆ ಬರ್ತಾರೆ. ರಾಮ್ ಕೂಡ ಹಿಂದೆನೇ ಬರ್ತಾರೆ. ಆಗ ರಾಮ್ ತಗೋ ರಾಮ್, ತಲೆ ಒರೆಸ್ಕೋ ಅಂತ ಟವಲ್ ಕೊಡ್ತಾಳೆ. ನೀನು ಯಾಕೆ ನಿಂತಿದ್ಯಾ, ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಹೇಳಿ ಕೇಳ್ತಾರೆ. ಏನಿಲ್ಲ ತಗೋ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನಿನಗೆ ಫಸ್ಟು ಶೀತ ಆಗುತ್ತೆ, ನೀನು ಒರೆಸ್ಕೋ ಆಯಿತಾ, ನಾನು ಆಮೇಲೆ ಒರೆಸ್ಕೋತೀನಿ ಒಳಗಡೆ ತೊಗೊಂಡು, ನಿನಗೆ ಶೀತ ಆಗುತ್ತೆ ಫಸ್ಟ್ ಒರೆಸ್ಕೋ ಅಂತ ಹೇಳ್ತಾಳೆ. ಆಗ ಇನ್ನೂ ಖುಷಿಯಾಗಿ ಹೋಗುತ್ತೆ ಪ್ರೇಮಗೆ, ಅಬ್ಬಾ ಎಷ್ಟು ಕನ್ಸನ್ನು ನನ್ನ ಮೇಲೆ ಅಂತ. ಆಗ ಪ್ರೇಮ ಸರಿ ಆಯಿತು ಅಂತ ಹೇಳಿಬಿಟ್ಟು ತಲೆ ಅಲ್ಲಾಡಿಸ್ತಾಳೆ. ಇನ್ನು ಮಾರನೇ ಬೆಳಗ್ಗೆ ಪೂರಿ ಮಾಡ್ತಾ ಇರ್ತಾಳೆ. ಏನಕ್ಕ ಇಷ್ಟೊಂದು ಸಂತೋಷವಾಗಿದೆಯಾ ಅಂತ ಕೇಳ್ತಾ ಇರ್ತಾಳೆ ರಾಣಿ. ಏನು ಪೂರಿ ಥರ ಉಬ್ಬಿಟ್ಟಿದ್ಯಾ? ಹೌದು, ನಾನು ಇವತ್ತು ಪೂರಿ ಥರ ಉಬ್ಬಿ ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ತಾಳೆ. ಯಾಕೆ ಏನಾಯಿತು? ನಿನ್ನೆ ಬರ್ಡೇ ಪಾರ್ಟಿ ಇತ್ತಲ್ಲ, ಅಲ್ಲಿಗೆ ರಾಮ್ ಕೂಡ ಹೋಗಿದ್ದ, ಮಳೆ ಬರ್ತಿತ್ತು ಅಂತ ರಾಮ್ ಅಲ್ಲೇ ಉಳ್ಕೊಂಡಿದ್ದ. ಆ ಸ್ನೇಹ ಪ್ಲ್ಯಾನ್ ಮಾಡಿ ಅಲ್ಲೇ ಉಳಿಸ್ಕೊಂಡು ರೂಮಲ್ಲಿ ಏನೋ ಕಿತಾಪತಿ ಮಾಡೋಕ್ಕೆ ಅಂತ ಓಡಾಡಿದ್ಲು. ಆಗ ರಾಮ್ ಎದ್ದಿದ್ದು ಹೇಳ್ದ, ನಂಗೆ ಮದುವೆ ಆಗಿದೆ ಗೊತ್ತಾಯ್ತಾ, ನೀನು ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡು, ದೂರ ಇದು, ಯಾವತ್ತೂ ಕೂಡ ಚೆನ್ನಾಗಿರಲ್ಲ, ನನಗೆ ನನ್ನ ಹೆಂಡ್ತಿ ಇದ್ದಾಳೆ ಅಂತ ಹೇಳ್ದ. ನನಗಾಗಿ ಎಷ್ಟು ಖುಷಿ ಆಯಿತು ಗೊತ್ತಾ, ನಾನು ಅದನ್ನೆಲ್ಲ ತಡೆಯೋಣ ಅಂತ ಹೇಳಿಬಿಟ್ಟು ಹೋಗಿದ್ದೆ. ಆ ಟೈಮ್ಗೆ ಅದೆಲ್ಲ ಮಾತಾಡ್ದ ರಾಮ್. ಅದನ್ನೆಲ್ಲ ಕೇಳಿಸ್ಕೊಂಡು ನನಗಂತೂ ತುಂಬ ಖುಷಿಯಾಯಿತು ರಾಣಿ, ನನಗಂತೂ ನನ್ನ ರಾಮನಷ್ಟೇ ಪವಿತ್ರವಾದನು ಅಂತ ಹೇಳಿ ಏನಾಗ್ತಾ ಇರ್ತಾನೆ. ಇನ್ನೊಂದು ಕಡೆ ಹಾಸ್ಪಿಟಲಲ್ಲಿ ಯಾವುದೋ ಒಂದು ಪಾಪುದು ಕಾಲು ಮುರಿದೋಗಿರುತ್ತೆ. ಸೊ ಅದನ್ನು ಸ್ನೇಹ ಎಕ್ಸ್ರೇನ ನೋಡ್ತಿರ್ತಾರೆ. ನೋಡಿ ಸರ್, ನೋಡಿ ಸರ್, ಕಾಲು ತುಂಬಾ ಫ್ರ್ಯಾಕ್ಚರ್ ಆಗಿದೆ, ನಾವು ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ತಾರೆ. ಸರ್ ನಾವು ಬಡವರು ಮೇಡಮ್, ನಮಗೆ ಮಾಡ್ಸೋಕ್ಕಾಗಲ್ಲ ಅಷ್ಟೊಂದು ಅಂತ ಕೇಳ್ತಾರೆ. ಎಷ್ಟಾಗುತ್ತೆ ಅಂತ ಕೇಳ್ತಾರೆ. 3 ಲಕ್ಷ ಆಗುತ್ತೆ ಅಂತ ಹೇಳ್ತಾರೆ. 3 ಲಕ್ಷನ? ಅಯ್ಯೋ ಮೇಡಮ್, ನಮಗೆ ಒಂದು ತುತ್ತು ಊಟ ಮಾಡೋದೇ ತುಂಬ ಕಷ್ಟ ಇದೆ, ಇನ್ನು 3 ಲಕ್ಷ ಎಲ್ಲಿ ತರೋದು? ಆಯಿತು ಮೇಡಮ್. ಸ್ನೇಹ ಇಲ್ಲ ಇಲ್ಲ ಮಾಡಲೇಬೇಕು, ಇಲ್ಲ ಅಂತಂದರೆ ನಿಮ್ಮ ಮಗನ ಪ್ರಾಣಕ್ಕೆ ಆಪತ್ತು ಅಂತ ಹೇಳ್ತಾಳೆ. ಆಯಿತು ಮೇಡಮ್, ನಾವು ತೊಗೊಂಬರ್ತೀವಿ ಅಂತ ದುಡ್ಡನ್ನ ತೊಗೊಂಬರ್ತೀವಿ ಅಂತ ಹೇಳ್ತಾರೆ. ಆಗ ಅವನ ಅಸಿಸ್ಟೆಂಟ್, ಏನು ಮೇಡಮ್ 3,000ದಲ್ಲಿ ಆಗದ 3 ಲಕ್ಷ ಮಾಡಿದ್ರಲ್ಲ, ವಾಹ್ ಒಳ್ಳೆ ಚಾನ್ಸ್ನೇ ಹೊಡೆದ್ರಿ ನೀವು ಅಂತ ಹೇಳ್ತಾ ಇರ್ತಾರೆ. ಆ ಪಾಪ ಬಡವರು, ಆಯಿತು ಮೇಡಮ್ ನಾವು ದುಡ್ಡು ಕಟ್ತೀವಿ, ದುಡ್ಡು ತರ್ತೀವಿ, ದಯವಿಟ್ಟು ನಮ್ಮ ಮಗುನ ಉಳಿಸ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you all.